ಬೆಂಗಳೂರು ನಗರದ ಗರುಡಾಚಾರ್‌ಪಾಳ್ಯ ವಾರ್ಡ್ನಲ್ಲಿ ಇರುವ ಶ್ರೀ ಮಂಜುನಾಥ ಸ್ವಾಮಿ ಸೇವಾ ಸಮಿತಿ ವತಿಯಿಂದ 28ನೇ ವರ್ಷದ ಮಹಾಶಿವರಾತ್ರಿ ಆಚರಣೆ ಹಾಗೂ ಮೊದಲನೇ ವರ್ಷದ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದ್ದು, ಮಾಜಿ ಸಚಿವ ಎಂಟಿಬಿ ನಾಗರಾಜು ಹಾಗೂ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ನಿತೀಶ್ ಪುರುಷೋತ್ತಮ್ ಅವರ ಕುಟುಂಬದಿಂದ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಗರುಡಾಚಾರ್‌ಪಾಳ್ಯದ ಪ್ರಮುಖ ಬೀದಿಗಳಲ್ಲಿ ಬ್ರಹ್ಮರಥೋತ್ಸವ ಮೆರವಣಿಗೆ ಅದ್ದೂರಿಯಾಗಿ ನಡೆದಿದ್ದು, ವೀರಗಾಸೆ, ಡೊಳ್ಳು ಕುಣಿತ, ನಾದಸ್ವರ, ಗೊಂಬೆ ಕುಣಿತ, ಚಂಡೆ ವಾದ್ಯ, ತಮಟೆ ವಾದ್ಯ, ಕೀಲು ಕುದುರೆ, ಮರಗಾಲು ಕುಣಿತ ಮೆರವಣಿಗೆಗಳು ಬಹಳ ಸೊಗಸಾಗಿ ನಡೆದವು. ಇನ್ನು ಸಾವಿರಾರು ಭಕ್ತರು ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಪಾನಕ, ಮಜ್ಜಿಗೆ ಪ್ರಸಾದ ಸೇವನೆ ಮಾಡಿದರು.
ಹಿಂದೆ ಬರ್ಬೇಕು, ಎಲ್ಲ ಹಿಂದೆ ಬರ್ಬೇಕು. ಫೋನ್ಗಳಿಗೆ ಸಿಗ್ತದೆ, ನಮಗೆ ಸಿಗಲ್ಲ. ಬಣ ಬಣ, ಹಿಂದೆ ಬಣ, ಹಿಂದೆ ಬಣ, ಹಿಂದೆ ಬಣ, ಇನ್ನು ಬಣ.
ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಎಂಟಿಬಿ ನಾಗರಾಜು ಮಾತನಾಡಿ, ನಮ್ಮ ಗ್ರಾಮದಲ್ಲಿ 28 ವರ್ಷಗಳಿಂದ ಹಿಂದೂ ಪರಂಪರೆಯಂತೆ ಮಹಾಶಿವರಾತ್ರಿ ಹಬ್ಬ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ಈ ಬಾರಿ ಮೊದಲನೇ ವರ್ಷದ ಬ್ರಹ್ಮ ರಥೋತ್ಸವ ಆಚರಣೆ ಮಾಡಿದ್ದೇವೆ ಎಂದರು. ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭೆಗೆ ನಾನು ಸ್ಪರ್ಧೆ ಮಾಡುವುದಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಮಂಜುನಾಥ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಇವತ್ತು 28ನೇ ವರ್ಷದ ಮಹಾಶಿವರಾತ್ರಿ ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷ ಬಹಳ ವಿಶೇಷವಾಗಿ ಇವತ್ತು ನಾವು ಸಮಿತಿಯವರು, ಗ್ರಾಮಸ್ಥರು, ಭಕ್ತ ಮಹಾಶಯರು ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾವು ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬ, ಇದು ಮಂಜುನಾಥ ಸ್ವಾಮಿ ಶಿವನ ದೇವಸ್ಥಾನ ಆದ್ದರಿಂದ ಭಾಳಷ್ಟು ಜನ ಭಕ್ತಾದಿಗಳು, ಸೇವಾಕರ್ತರು ಉಪವಾಸದೊಂದಿಗೆ ಈ ಮಹಾಶಿವರಾತ್ರಿಯನ್ನು ಇಡೀ ದೇಶದ ಉದ್ದಗಲಕ್ಕೂ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥ ಹಿಂದೂ ಧರ್ಮ ಪರಂಪರೆಯಾಗಿ ಬಂದಂಥ ಈ ಒಂದು ಮಹಾಶಿವರಾತ್ರಿ ಹಬ್ಬ. ನಾವು ಈ ಸಾರಿ ಎರಡನೇ ವರ್ಷ ಈ ಮಂಜುನಾಥ ಸ್ವಾಮಿ ದೇವಾಲಯ ಇದು ಹೊಸದಾಗಿ ಕಟ್ಟಿ, ಮೊದಲೇ ಹಳೆ ಕಟ್ಟಡ ಇತ್ತು 25 ವರ್ಷ. ಅದಾದಮೇಲೆ ಅದನ್ನು ಶಿಥಿಲಗೊಳಿಸಿ ಈ ಒಂದು ವಿಶೇಷವಾದ ಕಲ್ಲಿನ ಕಟ್ಟಡದಿಂದ ನಿರ್ಮಾಣ ಆದಂಥ ಈ ಮಂಜುನಾಥ ಸ್ವಾಮಿ ದೇವಾಲಯ. ನಾವು ಈ ವರ್ಷದಿಂದ ರಥೋತ್ಸವ, ಮಂಜುನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಅಂತೇಳಿ ಪ್ರಪ್ರಥಮವಾಗಿ ಈ ವರ್ಷ ಪ್ರಾರಂಭ ಮಾಡಿದ್ದೇವೆ, ಮೊದಲನೇ ವರ್ಷ. ಈಗಾಗಲೇ ಎಲ್ಲ ಪೂಜಾ ಕಾರ್ಯ ಕೈಂಕರ್ಯಗಳನ್ನು ವಿಧಿವಿಧಾನವಾಗಿ ಪುರೋಹಿತರು 2 ದಿನಗಳಿಂದ ಆಚರಣೆ ಮಾಡಿ, ಹೋಮ ಹವನಾದಿಗಳನ್ನು ಆಚರಣೆ ಮಾಡಿ ಬಂದಂಥ ಭಕ್ತರಿಗೆ ದೇವರ ದರ್ಶನವನ್ನು ಸುಲಲಿತವಾಗಿ ಪೂಜೆ ಪುನಸ್ಕಾರಗಳನ್ನು ಅವರಿಗೆ ಮಾಡಿಕೊಡುವುದರ ಮೂಲಕ ಪಾನಕ ಪ್ರಸಾದ ಎಲ್ಲವನ್ನೂ ಕೂಡ ಭಕ್ತರಿಗೆ ವಿನಿಯೋಗ ಮಾಡಿದ್ದೀವಿ. ಹಾಗೆ ಅದರ ಜೊತೆಯಲ್ಲಿ ಬ್ರಹ್ಮರಥೋತ್ಸವ ಮಂಜುನಾಥ ಸ್ವಾಮಿ ಪ್ರತಿ ಮುಖ್ಯ ರಸ್ತೆಯಲ್ಲೂ ಕೂಡ ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಬೆಲ್ಲು ಕುಣಿತ, ಬೊಂಬೆ ಆಟ, ಹಾಗೆಯೇ ಡೋಲು ಕುಣಿತ, ಕಾವಡಿ ಕುಣಿತ, ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ಹಾಗೆಯೇ ಜನಪದ ಕಲಾ ತಂಡಗಳೊಂದಿಗೆ ಮುಖ್ಯ ರಸ್ತೆಯಲ್ಲಿ ಮಂಜುನಾಥ ಸ್ವಾಮಿ ರಥೋತ್ಸವ ಈಗಾಗಲೇ ಸಾಗ್ತಾ ಇದೆ. ಅದರಿಂದ ಇವತ್ತು ಸಾವಿರಾರು ಜನ ರಾತ್ರಿಯಿಂದ ಭಕ್ತ ಮಹೇಶರು ಈ ಮಹಾಶಿವರಾತ್ರಿ ಅಂಗವಾಗಿ ಈ ದೇವಸ್ಥಾನಕ್ಕೆ ಆಗಮಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ದೇವರಿಗೆ, ಆ ದೇವರ ಅನುಗ್ರಹ, ಅವ್ರಿಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿಕ್ಕೆ ಆ ದೇವರಲ್ಲಿ ಭಾಳಷ್ಟು ಭಕ್ತರು ಬೇಡ್ಕೊಂಡಿದ್ದಾರೆ. ನಾನು ಕೂಡ ಮಂಜುನಾಥ ಸ್ವಾಮಿ ದೇವರು ಹಾಗೆ ಎಲ್ಲ ಸರ್ವ ದೇವರುಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ದೇವಾಲಯಕ್ಕೆ ಬಂದಂಥ ಭಕ್ತರಿಗೆ ಅವರು ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸಿ ಅವರ ಬೇಡಿಕೆ, ಅವರ ಇಷ್ಟಾರ್ಥ ಸಿದ್ಧಿ, ಅವರ ಕಾರ್ಯ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿ ಅಂತೇಳಿ ನಾನು ಮಂಜುನಾಥ ಸ್ವಾಮಿ ದೇವರಲ್ಲಿ ಸಾರ್ವಜನಿಕರ ಪರವಾಗಿ, ಭಕ್ತರ ಪರವಾಗಿ ನಾನು ಬಹಳ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಇಡೀ ರಾಜ್ಯ ಇವತ್ತು ನೀರಿನ ಹಾಹಾಕಾರದಿಂದ ಇದೆ. ಈ ವರ್ಷ ಸರಿಯಾಗಿ ಮಳೆ ಆಗಲಿಲ್ಲ, ಬೆಳೆ ಆಗಲಿಲ್ಲ. ಇವತ್ತು ಇಡೀ ರಾಜ್ಯ ಇವತ್ತು ನಾವು ಒಂದು ಭೀಕರವಾದಂಥ ಒಂದು ಬರ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದ್ದೇವೆ. ಇವಾಗ ಈ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲೂ ಕೂಡ ಬಹಳ ವಾರ್ಡ್ಗಳಲ್ಲಿ ಕುಡಿಯೋಕ್ಕೆ ನೀರಿಲ್ಲ. ಈಗಾಗಲೇ ಟ್ಯಾಂಕರ್ಗಳಲ್ಲಿ ಹೊಡಿತಾ ಇದ್ದಾರೆ. ಅದಕ್ಕೆ ನಾನು ಮಂಜುನಾಥ ಸ್ವಾಮಿ ಶಿವನಲ್ಲಿ, ಈ ಗಂಗೆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆದಷ್ಟು ಬೇಗನೆ ಮಳೆ ಬರಲಿ, ರೈತರು, ಸಾರ್ವಜನಿಕರು, ಪ್ರಾಣಿ ಪಕ್ಷಿಗಳು ಕುಡಿಲಿಕ್ಕೆ ನೀರು ಅನುವಾಗಲಿ ದೇವರು ಅಂತೇಳಿ ದೇವರಲ್ಲಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಕೊಂಡು ದೇವರಲ್ಲಿ ಕೈ ಮುಗಿತೇನೆ. ನಾಗರಾಜ್ ಅವರು ನಾವು ಲೋಕಸಭೆ ಚುನಾವಣೆಗೆ ನಾವು ಸ್ಪರ್ಧೆ ಮಾಡಲ್ಲ ಅಂತೇಳಿ ಈಗಾಗಲೇ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೇನೆ. ನಾನು ಚುನಾವಣೆಯಲ್ಲಿ ನಿಲ್ಲೋದು ಈಗಾಗಲೇ ಅದನ್ನು ನಿರಾಕರಿಸಿದೆ. ರಥ 24 ಅಡಿ 25 ಅಡಿ ರಥ ಇದು ನಮ್ಮ ಮಂಗಳೂರು ಪಕ್ಕದಲ್ಲಿ ಶಿರಸಿ ಅನ್ನೋ ಗ್ರಾಮದಲ್ಲಿ ಅಲ್ಲಿದ್ದಂಥ ಒಬ್ಬರು ಇದನ್ನು ನಿರ್ಮಾಣ ಮಾಡ್ತಕ್ಕಂಥ ಶಿಲ್ಪಿಗಳು ಅದನ್ನು ಸುಮಾರು 8 ತಿಂಗಳಿಂದ ಅದನ್ನು ಆ ರಥವನ್ನು ಮಾಡಿ ನಮ್ಮ ದೇವಾಲಯಕ್ಕೆ ಅರ್ಪಣೆ ಮಾಡಿದ್ದಾರೆ. ಅದಕ್ಕೆ ಎಲ್ಲ ವಿಧಿ ವಿಧಾನಗಳನ್ನು ಕೂಡ ಅನುಸರಿಸಿ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಇವತ್ತು ನಾವು ಆ ಬ್ರಹ್ಮರಥೋತ್ಸವವನ್ನು ಪ್ರಾರಂಭಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ರಥ ಮುಖ್ಯ ರಸ್ತೆಗಳಲ್ಲಿ ಹೋಗ್ತಾ ಇದೆ. ಈ ಗ್ರಾಮದಲ್ಲಿ 4 ವರ್ಷಗಳಲ್ಲಿ 4 ದೇವಸ್ಥಾನಗಳನ್ನು ಕಟ್ಟಿದ್ದೇವೆ. ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ, ಒಂದು ಮಹೇಶ್ವರ ಸ್ವಾಮಿ ದೇವಸ್ಥಾನ, ಒಂದು ಮುನೇಶ್ವರ ದೇವಸ್ಥಾನ, ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ, ಹಾಗೆ ಒಂದು ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚ್ಯೂವನ್ನು ಉದ್ಘಾಟನೆ ಮಾಡಿದ್ದೇವೆ. ಹಾಗೆ ನಮ್ಮ ಭಕ್ತ ಕನಕದಾಸರ ಸ್ಟ್ಯಾಚ್ಯೂವನ್ನು ಉದ್ಘಾಟನೆ ಮಾಡಿದ್ದೇವೆ. ಈ 4 ವರ್ಷದಲ್ಲಿ ಗ್ರಾಮದಲ್ಲಿ ಇಷ್ಟು ಸಾರ್ವಜನಿಕವಾಗಿ ಇತಿಹಾಸ ಪ್ರಸಿದ್ಧಿಯಾದಂಥ ದಾಸಶ್ರೇಷ್ಠ ಕನಕದಾಸರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆ ಸೆರೆಯಾದಂಥ ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚ್ಯೂವನ್ನು ಎಲ್ಲವೂ ಕೂಡ ಈ ಗ್ರಾಮದಲ್ಲಿ ನಾವು ಸಾರ್ವಜನಿಕವಾಗಿ ಅವೆಲ್ಲವೂ ಕೂಡ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿ ಈಗಾಗಲೇ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ.